Hi, welcome back to my channel. ನಾನು ಅಶು. ಇವತ್ತು ಬೆಳಗ್ಗೆನೇ ವ್ಲಾಗ್ ಸ್ಟಾರ್ಟ್ ಮಾಡಿದ್ದೀನಿ. ಯೂಶ್ವಲಿ ನಾನು ನಿಮಗೆ ಪ್ರತಿಯೊಂದು ವ್ಲಾಗ್ನೂ ನಾನು ಯಾವ ರೀತಿ ತಿಂಡಿ ಮಾಡ್ತೀನಿ ಅಂತಲೇ ಸ್ಟಾರ್ಟ್ ಮಾಡ್ತೀನಿ. ನಮ್ಮ ಮನೇಲಿ ಯಾರ್ಯಾರಿದ್ದಾರೆ ಅಂತ ಸುಮಾರು ಜನ ಕೇಳ್ತಾರೆ. ಮತ್ತು ಮನೆ ಪೂರ್ತಿ ಮಕ್ಕಳ ಜೊತೆಗೆಲ್ಲನೂ ಸೇರಿಸಿ ಲಾಗ್ ಮಾಡಿ ಅಂತಲೂ ಕೇಳ್ತಾರೆ. ನಿಜವಾಗ್ಲೂ ತುಂಬ ಖುಷಿಯಾಗುತ್ತೆ. ನಾನು ಕೂಡ ಎಲ್ಲನೂ ಮಾಡೋಕ್ಕೆ ಟ್ರೈ ಮಾಡ್ತೀನಿ. ಇವತ್ತು ಬೆಳಗ್ಗೆನೇ ಏನು ಮಾಡೋಣ ಅಂತ ಅನ್ನಿಸ್ತಿತ್ತು. ತುಂಬ ಅಂದರೆ ತುಂಬ ಚಳಿ ಚಳಿ ಅನ್ನಿಸ್ತಿತ್ತು. ಎದ್ದಿದ್ದು ಕೂಡ ಲೇಟ್ ಆಗೋಗಿತ್ತು ಇವತ್ತು. ಹಂಗಂದರೆ ನೈಟ್ ಪಾಪು ಅಷ್ಟು ನಿದ್ದೆ ಕೊಟ್ಟಿರಲಿಲ್ಲ. ಅದಕ್ಕೆ ಎದ್ದಾಗಲೇ 7 ಗಂಟೆ ಆಗೋಗಿತ್ತು. ಇಷ್ಟೊತ್ತಾಗೋಗಿದೆಯಲ್ಲ, ಏನು ಮಾಡೋದು ಮಕ್ಳಿಗೆ ತಿಂಡಿ ಅಂತ ಯೋಚನೆ ಮಾಡಬೇಕಾದ್ರೆ ತಕ್ಷಣ ತಲೆಗೆ ಬಂದಿದ್ದು ಬ್ರೆಡ್ ಆಮ್ಲೆಟ್ ಮಾಡಿಕೊಟ್ಬಿಡೋಣ ಅಂತ ಅನ್ನಿಸ್ತು. ಅದಕ್ಕೆ ಮೊದಲನೇದಾಗಿ ಸಣ್ಣದಾಗಿ ಈರುಳ್ಳಿ ಮತ್ತು ಕೊತ್ತಂಬರಿ ಸೊಪ್ಪು ಒಂದು 7-8 ಮೊಟ್ಟೆ ತೊಗೊಂಡಿದ್ದೀನಿ. ನೀಟಾಗಿ ಬೀಟ್ ಮಾಡ್ಕೊಬೇಕು. ಅದಕ್ಕೆ ನಾನಿಲ್ಲಿ ಒಂದು ಸ್ವಲ್ಪ ಚಿಲ್ಲಿ ಫ್ಲೇಕ್ಸ್ ಹಾಕ್ಕೊತಾ ಇದ್ದೀನಿ. ಇದು ಹಾಕ್ಕೊಳ್ಳೋದ್ರಿಂದ ಸ್ವಲ್ಪ ಟೇಸ್ಟ್ ಜಾಸ್ತಿನೇ ಇರುತ್ತೆ. ಸ್ವಲ್ಪ ಹಾಕ್ಕೊತಾ ಇದ್ದೀನಿ, ಆಮೇಲೆ ಜಾಸ್ತಿ ಖಾರ ಆಯಿತು ಅಂತ ಅಂದರೂ ತಿನ್ನಲ್ಲ. ಸದ್ಯಕ್ಕೆ ನಾನು ಸ್ಕೂಲ್ಗೆ ಮತ್ತು ಈಗ ತಿಂಡಿಗೆ ಅವರಿಬ್ಬರಿಗೆ ಆಗಷ್ಟು ಮಾತ್ರ ಮಾಡ್ಕೊತಾ ಇರೋದು. 1ರಿಂದ 1.5 ಸ್ಪೂನಷ್ಟು ಜೀರಿಗೆ ಮತ್ತು ಪೆಪ್ಪರ್ ಪೌಡರ್ ಕೂಡ ಹಾಕ್ಕೊತಾ ಇದ್ದೀನಿ. ಅದಾದಮೇಲೆ ರುಚಿಗೆ ತಕ್ಕಷ್ಟು ಉಪ್ಪು ಕಮ್ಮಿನೇ ಹಾಕ್ಕೊಂಡಷ್ಟು ಒಳ್ಳೆಯದು ಆಮ್ಲೆಟ್ಗೆ. ಜಾಸ್ತಿ ಆದಷ್ಟು ಟೇಸ್ಟ್ ಇರಲ್ಲ. ನೀವು ಬೇಕು ಅಂತ ಅಂದರೆ ಟೊಮೆಟೊ ಕೂಡ ಆ್ಯಡ್ ಮಾಡ್ಕೊಬೋದು, ಅಥವಾ ಚಿಲ್ಲಿ ಮೆಣಸಿನ್ಕಾಯಿ ಕೂಡ ಹಾಕ್ಕೊಬೋದು. ನಾನು ಅವ್ರಿಗೆ ಸಿಕ್ಕಿದ್ರೆ ಖಾರ ಅಂತ ತಿನ್ನಲ್ಲ ಅಂತ ಹಾಕಲಿಲ್ಲ. ನೀಟಾಗಿ ಬೀಟ್ ಮಾಡ್ಕೊಬೇಕು ಈ ರೀತಿ. ಒಂದು 5 ಮಿನಿಟ್ಸ್ನ ಅದು ಎತ್ತಿಟ್ಟು ಹಾಲು ಕೂಡ ಕಾಯೋಕ್ಕಿಟ್ಟೆ. ಫಸ್ಟ್ ಎದ್ದಿದ ಕೂಡಲೇ ಯಾವಾಗಲೂ ಹಾಲು ಕಾಯೋಕೆ ಇಟ್ಬಿಡ್ತೀನಿ. ಆದರೆ ಇದು ಸ್ವಲ್ಪ ಒಂದು 5 ನಿಮಿಷ 10 ನಿಮಿಷ ನೀಟಾಗಿ ಬೀಟ್ ಮಾಡಿ ಇಟ್ಟರೆ ನೀಟಾಗಿ ಚೆನ್ನಾಗಿ ಬರುತ್ತೆ ಅಂತ, ತುಂಬ ಚೆನ್ನಾಗೂ ಇರುತ್ತೆ. ಮತ್ತು ಸ್ಮೆಲ್, ಮೊಟ್ಟೆಯಲ್ಲಿ ಸ್ಮೆಲ್ ಇರುತ್ತೆ ನೋಡಿ, ಅದು ಸ್ಮೆಲ್ ಕೂಡ ಹೋಗುತ್ತೆ. ನಾನು ತುಂಬ ಸಲ ಅಬ್ಸರ್ವ್ ಮಾಡಿದ್ದೀನಿ, ಆ ರೀತಿ ಆಗುತ್ತೆ. ಅದರಿಂದ ಆ ಥರ ಮಾಡ್ತೀನಿ. ಏನಕ್ಕೆ ಬಾಕ್ಸಿಗೆ ಹಾಕೋದ್ರಿಂದ ನಾವು ಕ್ಲೋಸ್ ಮಾಡಿರ್ತೀವಿ, ಅದು ಸ್ಮೆಲ್ ಅಂತ ಅನ್ಸಿದ್ರು ನಮ್ಮ ಮಕ್ಕಳು ತಿನ್ನಲ್ಲ. ಅದರಿಂದ ನಾನು ಆ ರೀತಿ ಮಾಡ್ತೀನಿ. ಈಗ ಒಂದು ತವ ಇಟ್ಟು ಸ್ವಲ್ಪ ಎಣ್ಣೆ ಬಿಟ್ಟು ಮೊದಲೆಲ್ಲ ಫಸ್ಟ್ ಬ್ರೆಡ್ಡೆಲ್ಲ ನೀಟಾಗಿ ಟೋಸ್ಟ್ ಮಾಡ್ಕೊಂಬಿಡೋಣ ಅಂತ ಮಾಡ್ಕೊತಾ ಇದ್ದೀನಿ. ಬ್ರೆಡ್ ಆಮ್ಲೆಟ್ ಅಂತಂದರೆ ಕೆಲವರು ಆಮ್ಲೆಟ್ ಮಾಡಿ ಅದ್ರ ಮೇಲೆ ಬ್ರೆಡ್ ಇಟ್ಟು ಟೋಸ್ಟ್ ಮಾಡ್ಕೊತಾರೆ. ಆದರೆ ನಾನು ಎರಡು ಸೈಡು ಕೂಡ ಸ್ವಲ್ಪ ಸ್ವಲ್ಪ ಕೆಂಪಗಾಗೋವರೆಗೂ ರೋಸ್ಟ್ ಮಾಡ್ಕೊಂಬಿಡ್ತೀನಿ. ಇಲ್ಲ ಅಂತ ಅಂದರೆ ತಿನ್ನೋಕ್ಕೆ ಹೋಗಲ್ಲ, ಅದಕ್ಕೆ ಆ ರೀತಿ ಮಾಡ್ತೀನಿ. ಅದಾದಮೇಲೆ ನೀಟಾಗಿ ಆಮ್ಲೆಟ್ ಹಾಕ್ಕೊಬೇಕು. ತುಂಬ ಜನಕ್ಕೆ ಆಮ್ಲೆಟ್ನ ತಿರುವಾಕೋದೇ ಒಂದು ದೊಡ್ಡ ಸಾಹಸ ಆಗೋಗ್ಬಿಡುತ್ತೆ. ಕೆಲವು ಸಲ ಕಿತ್ತೋಗುತ್ತೆ, ಕೆಲವು ಸಲ ಬರೋದೇ ಇಲ್ಲ, ಅಥವಾ ಇದು ಸ್ವಲ್ಪ ಬೆಂದ ಮೇಲೆ ತೆಗಿಯೋಣ ಅನ್ನೋಷ್ಟರಲ್ಲಿ ಕೆಳಗಡೆ ಕಪ್ಪೆ ಆಗೋಗಿರುತ್ತೆ, ಈ ರೀತಿ ಆಗೋಗ್ಬಿಡುತ್ತೆ. ನನಗೂ ತುಂಬ ಸಲ ಆ ರೀತಿ ಆಗಿದೆ. ಆದರೆ ಈಗ ಸ್ವಲ್ಪ ಈಸಿ ಮಾಡ್ಕೊಂಬಿಟ್ಟಿದ್ದೀನಿ. ಆಯಿಲ್ನ ನಾವು ಜಾಸ್ತಿ ಹಾಕಿದಷ್ಟು ಆಮ್ಲೆಟ್ ಚೆನ್ನಾಗಿ ಬರುತ್ತೆ, ಮತ್ತು ಬೇಗನೆ ನೀಟಾಗಿ ನಾವು ಎತ್ಬೋದು ಅದನ್ನು.
ಇನ್ನು ಬ್ರೆಡ್ ಕೂಡ ಹಾಕ್ಕೊಂಡ್ಬಿಡ್ತಾ ಇದ್ದೀನಿ. ನೆಕ್ಸ್ಟು ತಿರುವು ಹಾಕಿದ ಕೂಡಲೇ ಈ ರೀತಿ ಬಂದ್ಬಿಡುತ್ತೆ, ಯಾವುದೇ ರೀತಿ ಕಟ್ಟಾಗಲ್ಲ. ನಾನಿಲ್ಲಿ ಒಂದು ಆಮ್ಲೆಟ್ ತೋರಿಸ್ತಾ ಇದ್ದೀನಿ, ನೀವು ಎಲ್ಲ ಆಮ್ಲೆಟು ಇದೇ ರೀತಿ ಮಾಡ್ಕೊಬೋದು. ಬೆಳಗ್ಗೆ ಎದ್ದಿದ ಕೂಡಲೇ ಏನಪ್ಪ ಮಾಡೋದು ಅಂತ ಯೋಚನೆ ಇದ್ದರೆ ಈ ರೀತಿ ತಕ್ಷಣ ಫಟ್ ಅಂತ ಒಂದು ತಿಂಡಿ ಮಾಡಿ ಮಕ್ಳಿಗೂ ಬೇಗ ಬೇಗ ಬಿಸಿ ಬಿಸಿ ತಿನ್ನಿಸಿ, ಬಿಸಿ ನೀರು ಕೂಡ ಕುಡಿಸಿ ಅವ್ರಿಗೂ ಲಂಚ್ ಬಾಕ್ಸ್ನ ಪ್ಯಾಕ್ ಮಾಡಿ ಆರಾಮಾಗಿ ಕಳಿಸಿ ಒಂದು ಸ್ವಲ್ಪ ಹೊತ್ತು ನಾವು ರೆಸ್ಟ್ ಮಾಡಿ ಆಮೇಲೆ ನೆಕ್ಸ್ಟ್ ತಿಂಡಿ ಏನು ಮಾಡೋದು ಅಂತ ಯೋಚನೆ ಮಾಡ್ಬೋದು. ಇಲ್ಲ ಅಂತ ಅಂದರೆ ಅದೇ ಟೆನ್ಷನ್ ಆಗೋಯ್ತು ಅಂತಂದರೆ ಏನು ಮಾಡೋದು ಅಂತ ತಲೆಗೆ ಬರಲ್ಲ. ಈ ರೀತಿ ಈಸಿಯಾಗಿ ಮಾಡ್ಕೊಂಬಿಡಿ. ಇನ್ನು ಅದನ್ನು ಈ ರೀತಿ ಪೀಸಸಾಗಿ ಕಟ್ ಮಾಡಿಕೊಂಡು ಅವ್ರ ಲಂಚ್ ಬಾಕ್ಸ್ ಕೂಡ ರೆಡಿ ಮಾಡ್ತೀನಿ. ಬೆಳಗ್ಗೆ ಎದ್ದಿದ ಕೂಡಲೇ ಇದೊಂದು ಟೆನ್ಷನ್ ಇರುತ್ತೆ. ಬಟ್ ನಾನು ಕೆಲವು ಸಲ ಈಸಿ ಮಾಡ್ಕೊಬೇಕು ಅಂತ ಇರ್ತೀನಿ. ಅಂದರೆ ಈ ಚಳಿಲಿ ಎದ್ದೇಳೋಕ್ಕಾಗ್ತಾಯಿಲ್ಲ. ನಾನು ಯೂಶ್ವಲಿ ಎದ್ದೇಳೋದು ಯಾವಾಗಲೂ 5, 5:30 ಅಥವಾ ಕೆಲವೊಮ್ಮೆ ತುಂಬ ಕೆಲಸ ಇತ್ತು ಅಂತ ಅಂದಾಗ 4 ಈ ಒಂದು ಟೈಮಿಂಗ್ಸಲ್ಲೇ ಎದ್ದೇಳ್ತೀನಿ. ಆದಷ್ಟು ಎದ್ದೇಳೋಕ್ಕೆ ಟ್ರೈ ಮಾಡ್ತೀನಿ. ಆದರೆ ಈ ಸಲ ಅಂತೂ ತುಂಬ ಅಂದರೆ ತುಂಬ ಚಳಿ ಇದೆ. ಮತ್ತು ನೈಟ್ ಟೈಮ್ ಪಾಪು ಅಷ್ಟು ನಿದ್ರೆ ಕೊಡಲ್ಲ, ಅದರಿಂದ ಎದ್ದೇಳೋಕ್ಕೆ ಆಗಲ್ಲ. ಇನ್ನು ಅವ್ರಿಗೂ ಕೂಡ ಲಂಚ್ ಬಾಕ್ಸ್ನ ಪ್ಯಾಕ್ ಮಾಡಿದೆ. ಡೈಲಿ ಒಂದು ಮೊಟ್ಟೆ ಕೊಡೋದ್ರಿಂದ ಮಕ್ಕಳಿಗೆ ತುಂಬ ಅಂದರೆ ತುಂಬ ಪ್ರೋಟೀನ್ ಸಿಗುತ್ತೆ, ಅವ್ರಿಗೂ ಕೂಡ ಸ್ಟ್ರೆಂತ್ ಇರುತ್ತೆ. ನಾನಂತೂ ಡೈಲಿ ಇಬ್ರಿಗೂ ಒಂದೊಂದು ಮೊಟ್ಟೆ ಕೊಡ್ತೀನಿ. ನಾನ್ ವೆಜ್ ಯಾವ ವಾರ ನಾನ್ ವೆಜ್ ತಿನ್ನಲ್ಲ, ನಾನ್ ವೆಜ್ ಬಿಟ್ಟು ಕೂಡ ನಾನು ಅವ್ರಿಗೆ ಮೊಟ್ಟೆ ಅಂತೂ ಮಿಸ್ ಮಾಡಲ್ಲ. ಡೈಲಿ ಒಂದು ಮೊಟ್ಟೆ ಊಟದಲ್ಲಿ ಇದ್ದೇ ಇರುತ್ತೆ ಅವ್ರಿಗೆ. ಅದು ಬೆಳಗ್ಗೆ ಆಗಿರ್ಬೋದು ಅಥವಾ ರಾತ್ರಿ ಆಗಿರ್ಬೋದು, ಈ ರೀತಿ ರೂಢಿ ಮಾಡಿಸ್ಬಿಟ್ಟಿದ್ದೀನಿ. ಇನ್ನಿಬ್ರಿಗೂ ಕೂಡ ಲಂಚ್ ಬಾಕ್ಸ್ನ ಪ್ಯಾಕ್ ಮಾಡಿ ಅವರು ನಾನಿಷ್ಟೆಲ್ಲ ಮಾಡೋಷ್ಟರಲ್ಲಿ ರೆಡಿಯಾಗಿರ್ತಾರೆ. ನಾನು ಬರೀ ಏರ್ ಕೂಮ್ ಮಾಡಬೇಕಷ್ಟೇ. ಅವ್ರ ಕೂದಲು ಕೂಮ್ ಮಾಡಿ ಅವ್ರಿಗೆ ಜಡೆ ಹಾಕಿ, ಅಥವಾ ಇವತ್ತು ಬುಧವಾರ ಆಗಿರೋದ್ರಿಂದ ಟ್ರ್ಯಾಕ್ ಶೂಟ್ ಇರುತ್ತೆ. ಕೆಲವ್ರು ನನ್ನ ದೊಡ್ಡ ಮಗಳಿಗೆ ಪೊನಿಟಲ್ ಹಾಕಬೇಕು, ಚಿಕ್ಕವಳಿಗೆ ಮಾಮೂಲಿ ಎರಡು ಜಡೆ ಹಾಕಬೇಕು, ಈ ರೀತಿ ಇರುತ್ತೆ. ನಾನು ಇಷ್ಟೆಲ್ಲ ಮಾಡೋಷ್ಟರಲ್ಲಿ ಅವ್ರು ರೆಡಿ ಆಗಿರ್ತಾರೆ. ಇಷ್ಟೆಲ್ಲ ಒಂದು ಹಾಫ್ ಆನ್ ಅವರಲ್ಲೆಲ್ಲ ರೆಡಿ ಆಗಿಬಿಡುತ್ತೆ. ಇನ್ನು ಹಾಲು ಕೂಡ ಕಾಯಿಸಿಟ್ಟಿರ್ತೀನಿ. ಅವ್ರನ್ನ ಕಳಿಸಿ ನಾನು ಕಾಫಿ ಏನಾದರೂ ಮಾಡಿಕೊಂಡು ಕುಡಿದು ಒಂದು 5 ಮಿನಿಟ್ಸ್ ರೆಸ್ಟ್ ಮಾಡಿ ಆಮೇಲೆ ಮನೆಯವ್ರಿಗೆಲ್ಲರಿಗೂ ಏನು ತಿಂಡಿ ಮಾಡೋದು ಅಂತ ಯೋಚನೆ ಮಾಡ್ತಾಯಿದ್ದೆ. ಇನ್ನು ಮಾವನವರು ಕೂಡ ಚಿಕನ್ ತೊಗೊಂಡು ಬಂದಿದ್ದರು, ಅದನ್ನು ನೀಟಾಗಿ ವಾಶ್ ಮಾಡಿ ಎತ್ತಿಟ್ಟಿದ್ದೀನಿ. ನೆಕ್ಸ್ಟ್ ಮಧ್ಯಾಹ್ನ ಅಷ್ಟರಲ್ಲೇ ಒಂದು ವಿಡಿಯೋನ ಹಾಕೋಣ ಅಂತ ಅಂದ್ಕೊಂಡಿದ್ದೀನಿ. ಇವತ್ತಿಂದ ಒಂದು ಎರಡೆರಡು ವೀಡಿಯೋನ ಹಾಕೋಣ ಅಂತ ಅಂದ್ಕೊಂಡಿದ್ದೀನಿ. ಬೆಳಗ್ಗೆ ಆಗಿದ್ದನ್ನು ಬೆಳಗ್ಗೆನೇ ಹಾಕ್ಬಿಡೋಣ, ನೆಕ್ಸ್ಟ್ ಮಧ್ಯಾಹ್ನ ಮಾಡಿದ್ದನ್ನು ಆ ಟೈಮ್ಗೆ ಹಾಕೋಣ ಅಂತ ಅನ್ನಿಸ್ತಾ ಇದೆ, ಹಾಕೋಣ ಅಂತ ಅಂದ್ಕೊತಾ ಇದ್ದೀನಿ. ಪ್ಲೀಸ್ ಸಪೋರ್ಟ್ ಮಾಡಿ. ಇನ್ನು ಅವ್ರಿಗೂ ಕೂಡ ಲಂಚ್ ಬಾಕ್ಸ್ನ ಕೂಡ ಕೊಟ್ಟೆ, ಅವರು ಕೂಡ ತಿಂಡಿ ತಿಂತಾಯಿದ್ರು. ಕೆಲವು ಸಲ ಮಕ್ಳಿಗೂ ಖಂಡಿತವಾಗ್ಲೂ ಬೇಜಾರಾಗುತ್ತೆ.
ಏನು ಎತ್ತೋ ಅಂತ ಅನ್ನಿಸ್ತಾ ಇರುತ್ತೆ ಅವ್ರಿಗೂ. ಅದರಿಂದ ಪಾಪು ಜೊತೆ ಆಟ ಆಡ್ತಾ ಅವನಿಗೆ ಕೆಲವೊಂದೊಂದು ತೋರಿಸ್ಕೊಳ್ತಾ ಕೆಲವು ಸಲ ಅವನಿಗೆ ರೈಮ್ಸ್ ಹೇಳ್ಕೊಡ್ತಾ ಇರ್ತಾರೆ, ಬಟ್ ಅವ್ನಿಗೆ ಇಂಟ್ರೆಸ್ಟ್ ಇರಲ್ಲ. ಆದರೆ ಈ ನಡುವೆ ಅಂತೂ ಅವನ್ನ ಹಿಡಿಯೋದೇ ಕಷ್ಟ ಆಗ್ಬಿಟ್ಟಿದೆ, ಅಷ್ಟು ತುಂಟ ಆಗ್ಬಿಟ್ಟಿದ್ದಾನೆ. ಈಗ ಇವರೆಲ್ಲ ದೊಡ್ಡವರಾಗ್ತಾರಂಗೆ ಅವನು ನಡೆಯೋದು ಕಷ್ಟ ಆಗ್ಬಿಟ್ಟಿದೆ. ಅದರಿಂದ ಟೈಮ್ ಹೋಗೋದೇ ಗೊತ್ತಾಗಲ್ಲ. ಇನ್ನು ಚಿಕ್ಕವಳಿಗೂ ಕೂಡ ಕೂಮ್ ಮಾಡ್ತಾಯಿದ್ದೀನಿ. ಅವಳದು ಏರ್ ಬಂದು ಸ್ವಲ್ಪ ಸ್ಟ್ರೈಟ್ ಏರು, ತುಂಬ ಅಂದರೆ ತುಂಬ ಸಿಲ್ಕಿಯಾಗಿರುತ್ತೆ, ತುಂಬ ಚೆನ್ನಾಗಿರುತ್ತೆ ಅವಳಿಗೆ ಕೂಮ್ ಮಾಡೋಕ್ಕೆ. ಇನ್ನು ದೊಡ್ಡವಳ್ದು ಬಂದು ಸ್ವಲ್ಪ ಸಿಕ್ಕಿರುತ್ತೆ, ಅವಳಿಗೆ ನಾನು ಏನೇ ಬಳಸಿದ್ರೂ ಸಿಕ್ಕಿರುತ್ತೆ. ಹಾಗೂ ವಾರದಲ್ಲಿ 2 ಸಲ ಯಾವ ಸಿಕ್ಕನ್ನ ಕಮ್ಮಿ ಮಾಡ್ಕೊಬೇಕು ಅಂತ ಅಂದರೆ ಬಿಳಿ ದಾಸವಾಳದ ಎಲೆ, ಬಿಳಿ ದಾಸವಾಳದ ಹೂವನ್ನ ಗ್ರೈಂಡ್ ಮಾಡಿ ಹಾಕೋದ್ರಿಂದ ಸಿಕ್ಕು ಕಮ್ಮಿ ಆಗುತ್ತೆ. ಬಟ್ ಅವಳಿಗೆ ಎಕ್ಸಾಮ್ಸ್ ಇರುತ್ತೆ, ಟೆಸ್ಟ್ ಇರುತ್ತೆ, ವರ್ಕ್ಶೀಟ್ ಇರುತ್ತೆ. ಈ ಒಂದು ಟೈಮ್ಗಳಲ್ಲಿ ನನಗೆ ಅವಳಿಗೆ ಮಾಡೋಕ್ಕೆ ಆಗಲ್ಲ. ಅದರಿಂದ ಮತ್ತು ಕೆಲವು ಸಲ ಶೀತನೂ ಹಿಡಿದು ಬಿಡುತ್ತೆ. ಈಗ ಅವಳು ಇನ್ನೂ ಈಗ ಋತುಮತಿ ಆಗಿರೋದ್ರಿಂದ ಇನ್ನೂ ಬಾಣಂತಿ, ಅದರಿಂದ ನಾನು ಅವಳಿಗೆ ಆ ರೀತಿ ಕೆಲವನ್ನ ಮಾಡೋಕ್ಕೋಗಲ್ಲ. ಒಟ್ಟಿನಲ್ಲಿ 15 ದಿನಕ್ಕೆ ಒಂದು ಸಲನಾದರೂ ಖಂಡಿತ ಮಾಡೇ ಮಾಡ್ತೀನಿ, ಇಲ್ಲ ಅಂತಂದರೆ ತೀರಾ ಸಿಕ್ಕಾಗ್ಬಿಡುತ್ತೆ. ಅದು ಈ ರೀತಿ ಹಾಕಿಸ್ಕೊತಾಳೆ, ಅವಳಿಗೆ ಇಷ್ಟ ಆಗುತ್ತೆ. ಇಲ್ಲ ಅಂತ ಅಂದರೆ ಜಡೆ ಕೂಡ ಹಾಕೊಬೋದು, ಬಟ್ ಅವಳಿಗೆ ಪೊನಿಟಲ್ ಇಷ್ಟ ಆಗುತ್ತೆ ಅಂತ ಅವಳಿಗೂ ಕೂಡ ಹಾಕಿ ರೆಡಿ ಮಾಡಿದೆ. ಇನ್ನು ಮಕ್ಕಳು ಅವರು ಹೊರಡ್ತಾಳೆ, ದೊಡ್ಡವಳು ಬಂದು 8:30ಗೆ ಹೊರಡ್ತಾಳೆ, ಚಿಕ್ಕವಳು 9 ಗಂಟೆಗೆ ಹೊರಡ್ತಾಳೆ. ಅವರು ಕೂಡ ಹೊರಟರು. ನಿಮಗೆ ಯಾವ ಥರ ವ್ಲಾಗ್ ಇಷ್ಟ ಆಗುತ್ತೆ, ಇನ್ನೇನು ಪ್ರಶ್ನೆ ಕೇಳಬೇಕು ಖಂಡಿತವಾಗ್ಲೂ ಕೇಳ್ಬೋದು, ನಾನು ಅದಕ್ಕೆ ಆನ್ಸರ್ ಮಾಡ್ತೀನಿ. ಪ್ಲೀಸ್ ಯಾರೆಲ್ಲ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಆಗಿ, ಲೈಕ್ ಮಾಡಿ, ಶೇರ್ ಮಾಡಿ, ಬೆಲ್ ಐಕನ್ನ ಕ್ಲಿಕ್ ಮಾಡಿ. ಇನ್ನೂ ಹೆಚ್ಚಿನ ವಿಡಿಯೋಗೆ ಹೀಗೆ ಸಪೋರ್ಟ್ ಮಾಡಿ ಪ್ಲೀಸ್. Thank you.